ನಮಸ್ಕಾರ ವೀಕ್ಷಕರೇ, ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆಯಾ? Don't worry. ಹಾಗಾದರೆ ಒಂದೇ ಒಂದು ಬೆಳ್ಳುಳ್ಳಿಯಿಂದ ಈ ಕೆಲಸ ಮಾಡಿ ಸಾಕು, ಸೊಳ್ಳೆಯಿಂದ ದೂರ ಇರಿ. ಸೊಳ್ಳೆಗಳನ್ನು ಹಿಮ್ಮೆಟ್ಟಿಸಲು ಬೆಳ್ಳುಳ್ಳಿಯನ್ನು ಬಳಸ್ಬೋದು. ಬೆಳ್ಳುಳ್ಳಿಯ ವಾಸನೆಯು ಸೊಳ್ಳೆಗಳನ್ನು ನಿಮ್ಮಿಂದ ದೂರವಿಡುತ್ತೆ. ಸೊಳ್ಳೆಗಳನ್ನು ಹಿಮ್ಮೆಟ್ಟಿಸಲು ಬೆಳ್ಳುಳ್ಳಿಯನ್ನು ಕತ್ತರಿಸಿ ನಂತರ ಒಂದು ಬಾಟಲಿನಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಬೆಳ್ಳುಳ್ಳಿ ಸೇರಿಸಿ ಈ ನೀರನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಈಗ ನೀರನ್ನು ಮನೆಯ ಎಲ್ಲ ಮೂಲೆಗಳಲ್ಲಿಯೂ ಚಿಮುಕಿಸಿ. ಹೀಗೆ ಮಾಡೋದ್ರಿಂದ ಸೊಳ್ಳೆಗಳ ಕಾಟ ಇರೋದಿಲ್ಲ ವೀಕ್ಷಕರೇ. ಮಳೆಗಾಲ ಬಂತಂದರೆ ಸಾಕು, ಸೊಳ್ಳೆಗಳ ಕಾಟ ಶುರುವಾಗಿದೆ ಅಂತ ಅರ್ಥ. ಅನೇಕ ಮಂದಿ ಇದಕ್ಕಾಗಿ ಮಾರುಕಟ್ಟೆಯಲ್ಲಿ ಸಿಗುವ ಕೆಮಿಕಲ್ ಔಷಧಿಗಳನ್ನು ಬಳಸ್ತಾರೆ. ಆದರೆ ಆ ಔಷಧಿಗಳು ಹೆಚ್ಚಾಗಿ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಆದ್ದರಿಂದ ಸೊಳ್ಳೆಗಳನ್ನು ಮನೆಯಿಂದ ಸುಲಭವಾಗಿ ಓಡಿಸುವಂತಹ ಕೆಲ ನೈಸರ್ಗಿಕ ಮನೆಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಗಾದರೆ ಸೊಳ್ಳೆಗಳಿಂದ ಮುಕ್ತಿ ಪಡೆಯಲು ಅಡುಗೆ ಮನೆಯಲ್ಲಿ ಸುಲಭವಾಗಿ ಸಿಗುವ ಪದಾರ್ಥಗಳ ಬಗ್ಗೆ ಒಂದೊಂದಾಗಿ ತಿಳಿಯೋಣ ವೀಕ್ಷಕರೇ. ಮೊದಲನೇದಾಗಿ ಬೆಳ್ಳುಳ್ಳಿ. ಸೊಳ್ಳೆಗಳನ್ನು ಹಿಮ್ಮೆಟ್ಟಿಸಲು ಬೆಳ್ಳುಳ್ಳಿಯನ್ನು ಬಳಸಬಹುದು. ಈ ಬೆಳ್ಳುಳ್ಳಿ ಬಳಸೋದ್ರಿಂದ ಇದರ ಸ್ಮೆಲ್ಗೆ ಬೇಗನೆ ಸೊಳ್ಳೆಗಳು ಮಂಗಮಾಯ ಆಗುತ್ತೆ. ಒಂದು ಬೆಳ್ಳುಳ್ಳಿ ತಗೊಂಡು ಅದನ್ನ ಜಜ್ಜಿಬಿಟ್ಟು ನೀರಿಗೆ ಒಂದು ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡು ಆ ಬಾಟ್ಲನ್ನ ಒಳಗಡೆ ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಅದನ್ನ ಶೇಕ್ ಮಾಡಿ ಮನೆಯಲ್ಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಆ ಸ್ಮೆಲ್ಗೇ ನಮ್ಮ ಮನೆಯಲ್ಲಿರುವ ಸೊಳ್ಳೆಗಳು ಬೇಗನೆ ಮಾಯವಾಗುತ್ತೆ ವೀಕ್ಷಕರೇ. ಅದೇ ರೀತಿ karpura, ನೀವು ಕರ್ಪೂರವನ್ನು ಬಳಸಿ ಸೊಳ್ಳೆಗಳನ್ನು ಹಿಮ್ಮೆಟ್ಟಿಸಬಹುದು. ಇದಕ್ಕಾಗಿ ಮನೆಯ ಬಾಗಿಲು ಮುಚ್ಚಿ karpura ಹಚ್ಚಬೇಕು. ಕರ್ಪೂರವನ್ನು ಬೆಳಗಿದ ಅರ್ಧ ಗಂಟೆಯ ನಂತರ ಬಾಗಿಲು ಮತ್ತು ಕಿಟಕಿಗಳನ್ನು ತೆರೆಯಿರಿ. ಕರ್ಪೂರದ ವಾಸನೆ ಸೊಳ್ಳೆಗಳಿಗೆ ಇಷ್ಟವಾಗೋದಿಲ್ಲ. ಹಾಗಾಗಿ ಕರ್ಪೂರವು ಸೊಳ್ಳೆಗಳನ್ನು ಸುಲಭವಾಗಿ ಹೊರ ಹೋಗುವಂತೆ ಮಾಡುತ್ತೆ ವೀಕ್ಷಕರೇ. ಎಸ್, karpura ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ದೇವ್ರ ಮನೆಯಲ್ಲಿ karpura ಅಂದರೆ ನನ್ನ ಮಕ್ಳಿಗೂ ಎತ್ತಿದ ಕೈ. karpura ಹಚ್ಚಿದ ಮೇಲೆ ಬಾಗಿಲೆಲ್ಲ ಮುಚ್ಚಬೇಕು. ಅರ್ಧ ಗಂಟೆ ಆದಮೇಲೆ ಬಾಗಿಲು ಕಿಟಕಿನ ತೆಗೆದ್ರೆ ಆ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ಗೆ ನಮ್ಮ ಮನೆಯಲ್ಲಿರುವ ಸೊಳ್ಳೆಗಳೆಲ್ಲ ಸತ್ತೋಗುತ್ತೆ ವೀಕ್ಷಕರೇ. ಎಸ್, ಇವತ್ತಿನ ಸ್ಟೋರಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.